ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ಒಬ್ಬ ಯುವಕನು ಒಂದು ಸುಂದರವಾಗಿ ಜೀವನವನ್ನು ಮಾಡ್ತಾ ಇದ್ದ. ಅವನು ತುಂಬ ಶ್ರೀಮಂತನೂ ಕೂಡ ಆಗಿರ್ತಾನೆ. ಒಂದು ದಿವಸ ಒಂದು ಐಷಾರಾಮಿಯಾಗಿರ್ತಕ್ಕಂತಹ ಒಂದು ಹೋಟೆಲ್ಗೆ ಹೋಗಿ ಅವನು ತಿಂಡಿಗಳನ್ನು ತಿನಿಸುಗಳನ್ನು ತಿಂತಾ ಬರ್ತಾ ಇರ್ತಾನೆ. ಒಂದು ದಿವಸ ಯಾವುದೋ ಒಂದು ಕಾರಣಕ್ಕೋಸ್ಕರ ಅವನಿಗೆ ಆ ಹೋಟೆಲ್ಗೆ ಹೋಗುವುದಕ್ಕೆ ಆಗುವುದೇ ಇಲ್ಲ. ಇನ್ನು ಮಧ್ಯಮ ವರ್ಗದವರು ಹೋಗ್ತಕ್ಕಂತಹ ಹೋಟೆಲ್ನ ಹೋಗಿ ಅವನು ಊಟವನ್ನು ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವಯಸ್ಸಾಗಿ ಇರ್ತಕ್ಕಂತಹ ಮುದುಕರು ಬಂದು ಕೂತಿರ್ತಾರೆ. ಅವರು ಊಟವನ್ನು ಆರ್ಡರ್ ಮಾಡಿ ಇನ್ನೇನು ತಿನ್ನಬೇಕು ಅನ್ನುವಷ್ಟರಲ್ಲಿ ಇವನು ತಾನು ಮಾಡ್ತಾ ಇರ್ತಕ್ಕಂತಹ ಊಟವನ್ನು ಅರ್ಧದಲ್ಲಿಯೇ ಬಿಟ್ಟು ಅವರ ಪಕ್ಕದಲ್ಲಿ ಕುಳಿತುಕೊಂಡು ಆ ಊಟವನ್ನು ಅವರಿಗೆ ಮಾಡಿಸ್ತಾನೆ. ಆ ಊಟವನ್ನು ಮಾಡಿಸ್ಬೇಕಾದ್ರೆ ಆ ಅನ್ನದ ಅಗಲುಗಳು ಎಲ್ಲವೂ ಕೂಡ ಆ ತಾತನ ಮೈ ಮೇಲೆ ಬೀಳುತ್ತೆ. ಸಾಂಬಾರೆಲ್ಲವೂ ಕೂಡ ತನ್ನ ಮೇಲೆ ಚೆಲ್ಲಾಡುತ್ತೆ. ಅವೆಲ್ಲವನ್ನು ಕೂಡ ಊಟವನ್ನು ಮುಗಿಸಿ ಆ ತಾತನನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕೈಯನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗಿ ಅವೆಲ್ಲವನ್ನು ಕೂಡ ಸ್ವಚ್ಛವನ್ನು ಮಾಡಿಕೊಂಡು ಪುನಃ ಬಂದು ಅದೇ ಜಾಗಕ್ಕೆ ಕೂರಿಸಿ ಕೂರಿಸುತ್ತಾನೆ. ಅದೇ ಹೋಟೆಲ್ಗೆ ಅವರ ಜೊತೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳು ಅಲ್ಲಿ ಊಟವನ್ನು ಮಾಡ್ತಾ ಇರ್ತಾರೆ. ಇವನು ಮಾಡ್ತಾ ಇರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ನೋಡಿ ಅವನನ್ನು ಕರೆದು ವ್ಯಂಗ್ಯದಿಂದ ಬೈತಾರೆ. ನಿನಗೆ ಬುದ್ಧಿ ಇಲ್ವಾ? ಯಾವುದೋ ಒಬ್ಬ ಮುದುಕ, ಅವನನ್ನು ಸ್ವಚ್ಛವನ್ನು ಮಾಡಿ ಅವನ ಅನ್ನವನ್ನು ಎಲ್ಲ ಊಟವನ್ನು ಮಾಡಿ ಇವತ್ತು ಏನೋ ಒಂಥರ ಕಾಣ್ತಾ ಇದೆಯಾ ನೀನು, ನೀನು ಎಜುಕೇಟೆಡ್ಡು ಅಂತೇಳಿ ಅವರನ್ನು ಎಲ್ಲರನ್ನೂ ಕೂಡ ಹೀಯಾಳಿಸ್ತಾರೆ. ಆಗ ಆ ಯುವಕನು ಒಂಬೆ ಕಣ್ಣಿನ ತುಂಬ ನೀರನ್ನು ತುಂಬಿಕೊಂಡು ಹೇಳ್ತಾನೆ, ನೋಡಪ್ಪ, ಅವನು ಬೇರೆ ಯಾರೂ ಅಲ್ಲ, ಅವರು ನನಗೆ ಜನ್ಮವನ್ನು ಕೊಟ್ಟಂತಹ ನನ್ನ ತಂದೆಯವರು. ನಾನು ನಿಮ್ಮಂತಹ ಇದೇ ರೀತಿಯಾಗಿ ಬೇರೆಯವರ ಮಾತನ್ನು ಕೇಳಿಕೊಂಡು ನನ್ನ ತಂದೆಯನ್ನು ನಾನು ಮನೆಯಿಂದ ಆಚೆಗೆ ಹಾಕಿದ್ದೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಇರಬೇಕಾದ್ರೆ ನಾವು ನಮ್ಮ ತಂದೆ ತಾಯಿಗಳ ಮೇಲೆ ಮಲಮೂತ್ರವನ್ನು ವಿಸರ್ಜನೆ ಮಾಡಿರ್ತೀವಿ, ವಾಂತಿಯನ್ನು ಮಾಡಿರ್ತೀವಿ. ಆದರೆ ಅವರು ಅದ್ಯಾವುದಕ್ಕೂ ಕೂಡ ಅಸಹ್ಯ ಅಸಹ್ಯ ಅಸಹ್ಯವನ್ನು ಪಡೆದುಕೊಳ್ಳದೆ ಎಲ್ಲವನ್ನು ಕೂಡ ಸ್ವಚ್ಛವನ್ನು ಮಾಡುತ್ತಾರೆ. ನಾನು ಕೂಡ ಇವತ್ತು ಅಂತಹ ಪರಿಸ್ಥಿತಿಯನ್ನು ತಂದುಕೊಂಡಿದ್ದೆ. ನಾನು ಅವರನ್ನು ಸ್ವಚ್ಛವನ್ನು ಮಾಡುವುದಕ್ಕಾಗುವುದಿಲ್ಲ ಅಂತೇಳಿ ಮನೆಯನ್ನು ಬಿಟ್ಟು ಆಚೆಗೆ ಕಳಿಸಿದ್ದೆ. ಆದರೆ ಮುಂದೆ ಒಂದಲ್ಲ ಒಂದು ದಿನ ನನಗೆ ಇಂತಹ ಸನ್ನಿವೇಶವು ಬಂದೇ ಬರುತ್ತದೆ, ನಾನು ಕೂಡ ವಯಸ್ಸಾಗ್ತೇನೆ.
ನನಗೆ ನನ್ನ ಜೀವನದ ಸಾರಾಂಶವನ್ನು ತಿಳಿದುಕೊಳ್ಳುವುದಕ್ಕೆ ಇಷ್ಟು ವರ್ಷ ಬೇಕಾಯಿತು. ಆದ್ದರಿಂದ ನಾನು ಇವತ್ತೇ ನನ್ನ ತಂದೆಯನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನ ತಂದೆಯನ್ನು ಮನೆಗೆ ಕರೆದುಕೊಂಡು ಹೋಗಿ ಸಂತೋಷವಾಗಿ ಜೀವನವನ್ನು ಮಾಡ್ತಾನೆ. ಈ ಕಥೆಯ ಸಾರಾಂಶ ಏನು ಎಂದರೆ, ಕೆಲವೊಂದು ವಿಚಾರಗಳಿಗೆ ತಂದೆ ತಾಯಿಗಳು ಕೂಡ ತಪ್ಪನ್ನು ಮಾಡ್ತಾರೆ, ಮಕ್ಕಳು ಕೂಡ ತಪ್ಪನ್ನು ಮಾಡ್ತಾರೆ. ಆದರೆ ಇಬ್ಬರೂ ಕೂಡ ತನ್ನ ಮನೆಯಿಂದ ಹೊರಗಡೆ ಕಳಿಸದಲೇ, ಅವರೂ ಕೂಡ ಮನೆಯಿಂದ ಹೋಗದಲೇ, ವಿಶೇಷವಾಗಿ ನಾವು ಜೀವಿತಾವಧಿಯಲ್ಲಿ ಇರಬೇಕಾದ್ರೆ ತಂದೆ ತಾಯಿಗಳನ್ನು ಅತ್ಯಂತ ಶ್ರದ್ಧೆಯಿಂದ ನೋಡಿಕೊಳ್ಳೋಣ. ನಮಗೆ ಕೆಲವರು ಮಾತ್ರ ಇಲ್ಲಿ ಅವರು ಒಳ್ಳೆಯದನ್ನು ಮಾಡದೆ ಹೋದರೆ ಭಗವಂತನಾದರೂ ಕೂಡ ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ಆದ್ದರಿಂದ ಎಲ್ಲರೂ ಕೂಡ ಸುಖವಾಗಿ ಖುಷಿಯಾಗಿ ಇರೋಣ ಅಂತೇಳಿ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಶುಭೋದಯ.